ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ 2BHK ಮನೆಯನ್ನು ತೋರಿಸ್ತಾ ಇದ್ದೇನೆ. ಟೋಟಲ್ 35 ಸೆನ್ಸ್ ಜಾಗದಲ್ಲಿ ನಿರ್ಮಾಣ ಮಾಡಿದಂಥ ಮನೆ. ಅದರಲ್ಲಿ 9 ಸೆನ್ಸ್ ಕನ್ವರ್ಷನ್ ಆಗಿದೆ, ಬಾಕಿದು ಕುಮ್ಕಿ. ರೋಡ್ ಸೈಡಲ್ಲಿ ಇರುವಂಥ, ರೋಡ್ ಪಕ್ಕದಲ್ಲಿ ಇರುವಂತಹ ಮನೆ. ಸಿಟಿಯಿಂದ 7 ಕಿಲೋಮೀಟರ್ ಅಷ್ಟೇ. ಓಕೆ, ಇದು ಯಾವ ಊರು ಎಲ್ಲವೂ ನಾವು ಡೀಟೇಲ್ ಆಗಿ ವಿಡಿಯೋದ ಕೊನೆಗೆ ತೋರಿಸ್ತೇನೆ. ಮೊದಲು ನಾವು ಈ ಮನೆಯನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾವು ನಿಮಗೆ ಈ ಮನೆಯ ಕಾರ್ ಪೋಸ್ಟ್ ತೋರಿಸ್ತಾ ಇದ್ದೇವೆ. ಕಾರ್ ಪಾರ್ಕಿಂಗ್ ಮಾಡುವಂಥ ಸ್ಥಳ ತೋರಿಸ್ತಾ ಇದ್ದೇವೆ. ಎರಡು ಪಿಲ್ಲರ್, ಬ್ಯೂಟಿಫುಲ್ ಆದ ಎರಡು ಪಿಲ್ಲರ್ ಬಂದಿದೆ. ಹಾಗೆಯೇ ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಸಿಟ್ ಔಟ್. ಓಕೆ, ಸ್ವಲ್ಪ ಟ್ರೆಡಿಷನಲ್ ಟೈಪಲ್ಲಿ ಇದೆ ಈ ಡಿಸೈನ್ಸ್. ಓಕೆ, ಚಂದವಾಗಿ ಕಾಣ್ತಾ ಇದೆ. ಸಿಟ್ ಔಟ್ನಲ್ಲಿ ಒಂದು ಪಿಲ್ಲರ್ ಬಂದಿದೆ. ಈ ಪಿಲ್ಲರ್ಗೆ ಕಂಪ್ಲೀಟಾಗಿ ಟೈಲ್ಸ್ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಗ್ರಾನೈಟ್, ಇಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ, ಗ್ರಾನೈಟ್ ಹಾಕಿ ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಈ ಮನೆಯ ಮುಖ್ಯ ಬಾಗಿಲು, ಮೇನ್ ಡೋರ್ ಏನಿದೆ, ಬ್ಯೂಟಿಫುಲ್ ಆದ ಡಿಸೈನಲ್ಲಿ ಮಾಡಿದ್ದಾರೆ ನೋಡಿ. ಓಕೆ, ನಿಮಗೆ ಕಾಣ್ಬೋದು. ಇದು ಹಲಸಿನ ಮರದಿಂದ ಮಾಡಿದಂತಹ ಬಾಗಿಲು. ಓಕೆ, ವಿಂಡೋ ಇದೆ ಇಲ್ಲಿ. ಇನ್ನು ನಾವು ಈ ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇವೆ. ಈ ಹಾಲ್ನಲ್ಲಿ, ಲಿವಿಂಗ್ ಏರಿಯಾದಲ್ಲಿ ಏನಿದೆ, ಒಂದು ವಿಂಡೋ ಇದೆ. ಹಾಗೆಯೇ ಒಂದು ಶೋಕೇಸ್ ಕೊಟ್ಟಿದ್ದಾರೆ ನೋಡಿ. ಕಂಪ್ಲೀಟ್ ಆಗಿ ತೋರಿಸಿ ಆಯ್ತಾ. ಇನ್ನು ನಾವು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಈ ಮನೆಯ ಬೆಡ್ರೂಮ್. ಓಕೆ, ಲಿವಿಂಗ್ ಏರಿಯಾದಿಂದ ಲೆಫ್ಟ್ಗೆ ತಗೊಂಡ್ರೆ ಮನೆಯ ಬೆಡ್ರೂಮ್. ಇನ್ನು ನಾವು ಎಂಟರ್ ಆಗ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಓಕೆ, ಡೈನಿಂಗ್ ಹಾಲ್ಗೆ ಬರ್ತಾ ಇದ್ದೇವೆ ಬನ್ನಿ. ಇಲ್ಲಿಂದಲೇ ರೈಟ್ಗೆ ತಗೊಂಡ್ರೆ ಇದೊಂದು ರೆಸ್ಟ್ ಏರಿಯಾ ಅಂತ ಹೇಳ್ಬೋದು. ಇಲ್ಲಿ ಸ್ಪೇಸ್ ಇದೆ. ಯಾರಾದರೂ ಗೆಸ್ಟ್ ಮಹಿಳೆಯರೆಲ್ಲ ಬಂದರೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಇರುವಂಥ ಒಂದು ಸ್ಪೇಸ್ ಅಂತ ಹೇಳ್ಬೋದು. ಇಲ್ಲೊಂದು ಶೋಕೇಸ್ ಇದೆ, ಹಾಗೆ ರ್ಯಾಕ್ ಎಲ್ಲ ಕೊಟ್ಟಿದ್ದಾರೆ. ಫ್ರಿಜ್ ಮತ್ತು ವಾಷಿಂಗ್ ಮೆಷಿನ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಇದು ಈ ಮನೆಯ ಎರಡನೇ ಬೆಡ್ರೂಮ್. ಹಾಗೆಯೇ ಇಲ್ಲಿ ಬಾತ್ರೂಮ್, ಟಾಯ್ಲೆಟ್ ಬಾತ್ರೂಮ್ ಇದೆ ಇಲ್ಲಿ. ಬರಿಗೆ ಬರಿ ಬಂದು ಬರ್ತಾ. ಮೇನ್ ಕೋಣೆ, ಮುಖ್ಯ ಕೋಣೆ ಅಂದರೆ ಕಿಚನ್, ಅದನ್ನು ತೋರಿಸ್ತಾ ಇದ್ದಾವೆ. ಅತ್ಯವಶ್ಯಕವಾದ ಸ್ಪೇಸ್ ಇರುವಂತಹ ಒಂದು ಕಿಚನ್ ಅಂತ ಹೇಳ್ಬೋದು. ಕಂಪ್ಲೀಟ್ ಟೈಲ್ ವರ್ಕ್ ಮಾಡಿದ್ದಾರೆ.
ಮೇಲ್ಗಡೆ ರ್ಯಾಕ್ ಕೂಡ ಇದೆ. ಅದೆಂತ ಸ್ಪೆಷಲ್ ಅದಲ್ಲೇ ಅದು ಅದು ಒಂದು ಜಸ್ಟ್ ಅದು. ಇದು ಎಕ್ಸಿಟ್, ಈ ಮನೆಯ ಎಕ್ಸಿಟ್ ಇದು. ಓಕೆ, ಇಲ್ಲಿ ವರ್ಕ್ ಏರಿಯಾ ಇದೆ. ಮನೆ ಹಿಂದ್ಗಡೆ ತುಂಬ ಸ್ಪೇಸ್ ಇದೆ ಆಯಿತಾ, ತುಂಬ ಜಾಗವಿದೆ. ಜಸ್ಟ್ ಕಾಣಿ. 3000 ಲೀಟರ್ದು ಟ್ಯಾಂಕ್ ಇದೆ ನೋಡಿ. ಹಾಗೇನೆ ಮೇಲ್ಗಡೆ ಕೂಡ ಟ್ಯಾಂಕ್ ಇದೆ ನೋಡಿ. ಓಕೆ, ಇದು ನೋಡಿ, ಇದು ಕಿಚನ್ ಓಲೆಯಿಂದ ಹೊಗೆ ಎಕ್ಸಿಟ್ ಆಗುವಂಥ ಒಂದು. ಇದು ಬಂದುಬಿಟ್ಟು ಪುತ್ತೂರು ತಾಲೂಕಿನ ಶಾಂತಿನಗರ ಎಂಬ ಊರಿನಲ್ಲಿದೆ. ಉಪ್ಪಿನಂಗಡಿ ಪುತ್ತೂರು ರಸ್ತೆಯ ನಡುವೆ ಇರುವಂತಹ ಒಂದು ಊರು, ಸುಂದರವಾದ ಊರು. ಹತ್ತಿರ ಇನ್ನು ಮೆಡಿಕಲ್ ಕಾಲೇಜ್ ಕೂಡ ಬರ್ತಾ ಇದೆ. ಜಾಗಕ್ಕೆ ಇನ್ನೂ ಡಿಮಾಂಡ್ ಆಗುವ ಸಾಧ್ಯತೆ ಕೂಡ ಇದೆ. ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ನಿಮ್ಮದು ಮೆಡಿಕಲ್ ಕಾಲೇಜ್ ಕೂಡ ಸ್ಯಾಂಕ್ಷನ್ ಆಗಿದೆ. ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಇರುವಂತಹ ಮೆಡಿಕಲ್ ಕಾಲೇಜ್. ಓಕೆ, ಟೋಟಲ್ 35 ಸೆನ್ಸ್ ಜಾಗ ಇದೆ. ಅದರಲ್ಲಿ 9 ಸೆನ್ಸ್ ಕನ್ವರ್ಷನ್ ಆಗಿದೆ, ಮಿಕ್ಕಿದ್ದು ಕುಮ್ಕಿ ಜಾಗ. ಹಾಗೆಯೇ 10 ಫಲವತ್ತಾದ ತೆಂಗುಗಳಿವೆ, ಸ್ವಲ್ಪ ಅಡಿಕೆ ಗಿಡಗಳು ಕೂಡ ಇದೆ. ರಸ್ತೆ ಪಕ್ಕದಲ್ಲೇ ಇದೆ. ಹತ್ತಿರ 2 ಪೇಟೆ ಇದೆ, ಉಪ್ಪಿನಂಗಡಿ ಕೂಡ ಹತ್ತಿರ ಇದೆ, ಪುತ್ತೂರು ಕೂಡ ಹತ್ತಿರ ಇದೆ. 2 ಪೇಟೆಗೂ ಕೂಡ 2 ಸಿಟಿಗೂ ಕೂಡ ಕೇವಲ 6-7 ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ. ಓಕೆ, ಈ ಮನೆ ಅವರು 38 ಲಕ್ಷ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಒಂದು ವೇಳೆ ನಿಮಗೆ ಈ ಮನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಇಂಟ್ರೆಸ್ಟೆಡ್ ಇದ್ದರೆ, ಖರೀದಿ ಮಾಡಲು ಇಂಟ್ರೆಸ್ಟೆಡ್ ಇದ್ದರೆ ನಾವು ಕೆಳಗೆ ನೀಡಿರುವ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಅದೇ ರೀತಿ ನಿಮಗೆ ಇದೇ ರೀತಿಯಾದಂತಹ ಮಾರಾಟಕ್ಕಿರುವ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ರೆ ನಮಗೆ ತಿಳಿಸಿ. Thank you.